ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ತೀವ್ರ ಕುತೂಹಲ ಹುಟ್ಟಿಸಿರುವ ಮಹಾರಾಷ್ಟ್ರ ಮುಖ್ಯಮಂತ್ರಿ ಆಯ್ಕೆ ಬಹುತೇಕ ಅಂತಿಮಗೊಂಡಿದೆ. ಭರ್ಜರಿ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದಿರುವ ಮಹಾಯುತಿ ಮೈತ್ರಿಕೂಟವನ್ನ ದೇವೇಂದ್ರ ಫಡ್ನವೀಸ್ ಅವರೇ ಮುನ್ನಡೆಸುವ ಸಾಧ್ಯತೆ ಇದೆ. ಮೈತ್ರಿಕೂಟದಲ್ಲಿ ಅತಿದೊಡ್ಡ ಪಕ್ಷವಾಗಿರುವ ಬಿಜೆಪಿಗೆ ಸಿಎಂ ಪದವಿ ಬಿಟ್ಟುಕೊಡಲು ಏಕನಾಥ್ ಶಿಂದೆ ಒಪ್ಪಿದ್ದಾರೆ. ಹೀಗಾಗಿ ಡಿಸೆಂಬರ್ ಐದರಂದು ಮುಖ್ಯಮಂತ್ರಿ ಪದಗ್ರಹಣ ಕಾರ್ಯಕ್ರಮ ನಡೆಯಲಿದೆ ಎನ್ನಲಾಗಿದೆ. ಸಿಎಂ ಆಯ್ಕೆಯನ್ನ ಕೇಸರಿ ಹೈಕಮಾಂಡ್ ಯಾವುದೇ ಗಳಿಗೆಯಲ್ಲಿ ಘೋಷಣೆ ಮಾಡುವ ಸಾಧ್ಯತೆ ಇದೆ. ಮೂಲಗಳ ಪ್ರಕಾರ ಬಿಜೆಪಿಗೆ ಮುಖ್ಯಮಂತ್ರಿ ಸ್ಥಾನ ಹಾಗೂ ಶಿಂದೆ ಶಿವಸೇನೆ ಬಣ ಹಾಗೂ ಅಜಿತ್ ಎನ್ಸಿಪಿ ಬಣಕ್ಕೆ ಡಿಸಿಎಂ ಸ್ಥಾನ ಸಿಗಲಿದೆ ಅಂತ ಹೇಳಲಾಗಿದೆ. ಫಡ್ನವೀಸ್ ನಾಯಕತ್ವಕ್ಕೆ ಬಹುತೇಕ ಮೂರು ಪಕ್ಷಗಳು ಒಪ್ಪಿಕೊಂಡಿವೆ ಎನ್ನಲಾಗಿದೆ. ಈ ಕುರಿತು ಬಿಜೆಪಿ ಹಿರಿಯ ನಾಯಕರೊಬ್ಬರು ಹಾಗೂ ಎನ್ಸಿಪಿಯ ಅಜಿತ್ ಪವಾರ್ ಸುಳಿವು ನೀಡಿದ್ದಾರೆ. ಡಿಸೆಂಬರ್ ಐದರಂದು ಮುಂಬೈನ ಆಜಾದ್ ಮೈದಾನದಲ್ಲಿ ಸಂಪುಟ ಪದಗ್ರಹಣ ಕಾರ್ಯಕ್ರಮ ನಡೆಯಲಿದೆ ಅಂತ ಬಿಜೆಪಿ ಮಹಾರಾಷ್ಟ್ರ ಘಟಕದ ಅಧ್ಯಕ್ಷ ಚಂದ್ರಶೇಖರ್ ಭವನ ಕುಲೆ ಖಾತ್ರಿಪಡಿಸಿದ್ದಾರೆ. ಇದರ ನಡುವೆ ತಮ್ಮ ತವರೂರಿಗೆ ಹೋಗಿರುವ ಉಸ್ತುವಾರಿ ಸಿಎಂ ಏಕನಾಥ್ ಶಿಂದೆ ಮುಖ್ಯಮಂತ್ರಿ ಸ್ಥಾನ ಕೈತಪ್ಪಿದ್ರಿಂದ ಬೇಸರಗೊಂಡಿದ್ದಾರೆ ಎನ್ನಲಾಗಿದೆ. ಆದರೆ ಸದ್ಯದ ಸ್ಥಿತಿಯಲ್ಲಿ ಅವರು ಅದನ್ನು ಬಹಿರಂಗವಾಗಿ ವಿರೋಧಿಸುವ ಗೋಜಿಗೆ ಹೋಗ್ತಿಲ್ಲ ಎನ್ನಲಾಗ್ತಿದೆ. ಅಲ್ಲದೆ ಅನಾರೋಗ್ಯಕ್ಕೀಡಾಗಿರುವ ಅವರು ಭಾನುವಾರವೇ ಮುಂಬೈಗೆ ವಾಪಸ್ಸಾಗಲಿದ್ದಾರೆ. ಇನ್ನು ಇತ್ತ ಸರ್ಕಾರ ರಚನೆ ವಿಳಂಬ ಆಗ್ತಿರೋದಕ್ಕೆ ವಿಪಕ್ಷ ಶಿವಸೇನೆಯ ಉದ್ಧವ್ ಬಣ ಕಿಡಿಕಾರಿದೆ. ಜನಾದೇಶ ಸಿಕ್ಕರೂ ಸರ್ಕಾರ ರಚನೆಗೆ ಮೈತ್ರಿಕೂಟ ತಿಣುಗಾಡುತ್ತಿದೆ ಅಂತ ಹರಿಹಾಯ್ದಿದ್ದಾರೆ. ಇನ್ನು ಇತ್ತ ಮಹಾರಾಷ್ಟ್ರ ಪ್ರದೇಶ ಕಾಂಗ್ರೆಸ್ ಘಟಕ ನಾನಾ ಪಟೋಲೆ ವಿರುದ್ಧ ಟೀಕಿಸಿದ್ದ ಪಕ್ಷದ ಅಭ್ಯರ್ಥಿಗಳಿಗೆ ಶೋಕಾಸ್ ನೋಟಿಸ್ ಜಾರಿ ಮಾಡಿದೆ. ಇನ್ನು ಫಡ್ನವೀಸ್ ಅಧಿಕಾರಕ್ಕೇರುತ್ತಾ ಇರೋದ್ರಿಂದ ಕರ್ನಾಟಕ ಬಿಜೆಪಿಯಲ್ಲಿನ ಕೆಲವು ಭಿನ್ನರಿಗೆ ಆನೆ ಬಲ ಬಂದಂತಾಗಿದೆ. ಯತ್ನಾಳ್ ಗುಂಪಿನಲ್ಲಿ ಗುರುತಿಸಿಕೊಂಡಿರುವ ರಮೇಶ್ ಜಾರಕಿಹೊಳಿ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಇದರಿಂದ ಒಂದಷ್ಟು ಶಕ್ತಿ ಸಿಗುವ ಸಾಧ್ಯತೆ ಇದೆ. ಫಡ್ನವೀಸ್ ಅವರಿಗೆ ಆರ್ಎಸ್ಎಸ್ ನಾಯಕರ ನಿಕಟ ಸಂಪರ್ಕವಿದೆ. ಹೀಗಾಗಿ ಯತ್ನಾಳ್ ಗುಂಪನ್ನ ಅಷ್ಟು ಈಸಿಯಾಗಿ ಮೂಲ ಗುಂಪು ಮಾಡಲು ಸಾಧ್ಯವಾಗುವುದಿಲ್ಲ ಅಂತ ಹೇಳಲಾಗ್ತಾ ಇದೆ. ಅದಾನಿ ಲಂಚದ ವಿಚಾರ ಮುಂದಿಟ್ಕೊಂಡು ಸಂಸತ್ ಅಧಿವೇಶನದಲ್ಲಿ ಕೋಲಾಹಲ ನಡೆಸ್ತಾ ಇದ್ದ ಕಾಂಗ್ರೆಸ್ಗೆ ಹಿನ್ನಡೆಯಾಗಿದೆ. ಕಲಾಪದಲ್ಲಿ ಗದ್ದಲ ಎಬ್ಬಿಸುವ ವಿಚಾರಕ್ಕೆ ಇಂಡಿಯಾ ಮೈತ್ರಿಕೂಟದಲ್ಲಿ ಭಿನ್ನ ಸ್ವರ ಹೊರಟಿದೆ. ಕಲಾಪಕ್ಕೆ ಭಂಗ ತರುವ ಕಾಂಗ್ರೆಸ್ ಕಾರ್ಯದಲ್ಲಿ ತಾವು ಸಹಯೋಗ ನೀಡೋದಿಲ್ಲ ಅಂತ ಟಿಎಂಸಿ ಹೇಳಿದೆ. ಈ ಕುರಿತು ಟಿಎಂಸಿ ಸಂಸದ ಅಭಿಷೇಕ್ ಬ್ಯಾನರ್ಜಿ ಕಾಂಗ್ರೆಸ್ ವರ್ತನೆಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸಂಸತ್ತಿನಲ್ಲಿ ತೃಣಮೂಲದ ನಿಲುವು ಸ್ಪಷ್ಟವಾಗಿದೆ. ನಾವು ಮೊದಲು ಬಂಗಾಳದ ಜನತೆಯ ಸಮಸ್ಯೆಗಳಿಗೆ ಆದ್ಯತೆ ನೀಡ್ತೇವೆ. ಬೇರೆ ಯಾವುದೇ ವಿಚಾರದಲ್ಲಿ ನಾವು ಕಾಂಗ್ರೆಸ್ ಜೊತೆ ನಿಲ್ಲೋದಿಲ್ಲ ಅಂತ ಸ್ಪಷ್ಟ ಮಾತುಗಳಲ್ಲಿ ಹೇಳಿದ್ದಾರೆ. ಟಿಎಂಸಿ ಈ ನಿಲುವಿನಿಂದಾಗಿ ಇಂಡಿ ಕೂಟದಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು ಮತ್ತೊಮ್ಮೆ ಬಹಿರಂಗವಾಗಿದೆ. ಸದ್ಯ ಟಿಎಂಸಿ ಇಂಡಿ ಕೂಟದಲ್ಲಿ ಅತಿ ಹೆಚ್ಚು ಸಂಸದರನ್ನ ಹೊಂದಿರುವ ಮೂರನೇ ಪಕ್ಷವಾಗಿದೆ. ಹೀಗಾಗಿ ಟಿಎಂಸಿ ನಿಲುವು ಬಹಳ ಮಹತ್ವದ್ದಾಗಿದೆ.
ಬಂಗಾಲ ಕೊಲ್ಲಿಯಲ್ಲಿ ಎದ್ದಿರುವ ಫೆಂಗಾಲ್ ಚಂಡಮಾರುತ ನಿರೀಕ್ಷೆಯಂತೆಯೇ ತಮಿಳುನಾಡು, ಪುದುಚೇರಿ ತೀರ ಪ್ರದೇಶಗಳಿಗೆ ಅಪ್ಪಳಿಸಿದೆ. ಪರಿಣಾಮ ತಮಿಳುನಾಡಿನ ಪೂರ್ವ ಹಾಗೂ ದಕ್ಷಿಣ ಮಧ್ಯ ಭಾಗದಲ್ಲಿ ಭಾರೀ ಮಳೆಯಾಗ್ತಿದೆ. ರಾಜಧಾನಿ ಚೆನ್ನೈ, ತಿರುವಳ್ಳೂರು, ಚೆಂಗಲ್ಪೇಟ್, ಕಾಂಚೀಪುರಂ, ವಿಲ್ಲುಪುರಂ, ಕಲ್ಲಕುರುಚಿ ಮತ್ತು ಕಡಲೂರು ಜಿಲ್ಲೆಗಳಲ್ಲಿ ಧಾರಾಕಾರ ಮಳೆಯಾಗಿದೆ. ಪುದುಚೇರಿಯಲ್ಲಂತೂ ಹಾದಿ ಬೀದಿಗಳಲ್ಲಿ ನೆರೆಯಂತೆ ನೀರು ನಿಂತಿದೆ. ಪರಿಣಾಮ ಜನಜೀವನ ಬಹುತೇಕ ಸ್ತಬ್ಧಗೊಂಡಿದೆ. ಸದ್ಯ ಚಂಡಮಾರುತ ಕ್ಷೀಣಗೊಂಡಿದೆ, ನೈಋತ್ಯಕ್ಕೆ ಚಲಿಸಿದೆ ಅಂತ ಭಾರತೀಯ ಹವಾಮಾನ ಇಲಾಖೆ ತಿಳಿಸಿದೆ. ಇನ್ನು ಮಳೆ ಸಂಬಂಧಿಸಿದ ಅವಘಡಗಳಲ್ಲಿ ಒಟ್ಟು ಮೂವರು ಪ್ರಾಣ ಕಳೆದುಕೊಂಡಿದ್ದಾರೆ. ಮುಂದಿನ ಎರಡು ದಿನಗಳ ಕಾಲ ತಮಿಳುನಾಡಿನಾದ್ಯಂತ ಮಳೆ ಸುರಿಯಲಿದೆ ಅಂತ ಮುನ್ಸೂಚನೆ ನೀಡಲಾಗಿದೆ. ಇತ್ತ ಚೆನ್ನೈನಲ್ಲಿ ಬಂದ್ ಆಗಿದ್ದ ವಾಯುಯಾನ ಮತ್ತೆ ಆರಂಭಗೊಂಡಿದೆ. ಬಹುತೇಕ ವಿಮಾನಗಳು ಹಾರಾಟ ನಡೆಸುತ್ತಿವೆ. ಇನ್ನು ಕೇರಳದಲ್ಲಿ ಏಳು ಜಿಲ್ಲೆಗಳಿಗೆ ಮಹಾಮಳೆ ಅಲರ್ಟ್ ನೀಡಲಾಗಿದೆ. ಇತ್ತ ಆಂಧ್ರದ ತಿರುಪತಿ, ಚಿತ್ತೂರು, ನೆಲ್ಲೂರು ಜಿಲ್ಲೆಗಳಲ್ಲಿ ವ್ಯಾಪಕ ಮಳೆಯಾಗಿದೆ. ಇನ್ನು ಕರ್ನಾಟಕದಲ್ಲಿ ಡಿಸೆಂಬರ್ ನಾಲ್ಕರವರೆಗೆ ಚದುರಿದಂತೆ ಮಳೆ ಮುಂದುವರಿಯಲಿದೆ ಅಂತ ಐಎಂಡಿ ಸೂಚನೆ ನೀಡಿದೆ. ದೇಶವನ್ನ ಎರಡ್ ಸಾವಿರದ ಇಪ್ಪತ್ತ ಆರರ ಒಳಗೆ ನಕ್ಸಲ್ ಮುಕ್ತ ಮಾಡುವುದಾಗಿ ಗೃಹ ಸಚಿವ ಅಮಿತ್ ಶಾ ಹೇಳಿದ್ದರು. ಅದರಂತೆ ಇದೀಗ ವಿವಿಧ ರಾಜ್ಯಗಳಲ್ಲಿ ನಕ್ಸಲ್ ಕೋಂಬಿಂಗ್ ಕಾರ್ಯಾಚರಣೆಗಳು ಬಿರುಸುಗೊಂಡಿವೆ. ಇತ್ತೀಚೆಗಷ್ಟೇ ಛತ್ತೀಸ್ಗಢದಲ್ಲಿ ಹಲವು ನಕ್ಸಲರಿಗೆ ಹೆಡೆಮುರಿ ಕಟ್ಟಲಾಗಿತ್ತು. ಇದೀಗ ತೆಲಂಗಾಣದಲ್ಲಿ ಬರೋಬ್ಬರಿ ಏಳು ಮಾವೋವಾದಿ ನಕ್ಸಲರನ್ನ ಹೊಡೆದುರುಳಿಸಲಾಗಿದೆ. ತೆಲಂಗಾಣದ ಮುಲುಗು ಜಿಲ್ಲೆಯ ಏತೂರು ನಗರಂ ಅರಣ್ಯ ಪ್ರದೇಶದಲ್ಲಿ ಎನ್ಕೌಂಟರ್ ನಡೆಸಲಾಗಿದೆ. ಖಚಿತ ಮಾಹಿತಿ ಮೇರೆಗೆ ಈ ದಾಳಿ ನಡೆಸಲಾಗಿದೆ. ದಾಳಿ ವೇಳೆ ಪೊಲೀಸರು ಮತ್ತು ನಕ್ಸಲೀಯರ ಮಧ್ಯೆ ಗುಂಡಿನ ಚಕಮಕಿ ನಡೆದಿದೆ. ಎನ್ಕೌಂಟರ್ನಲ್ಲಿ ಹತರಾದವರಲ್ಲಿ ನಿಷೇಧಿತ ಸಿಪಿಐ ತೆಲಂಗಾಣ ರಾಜ್ಯ ಸಮಿತಿಯ ಕಾರ್ಯದರ್ಶಿ ಕುರ್ಸುಮ್ ಮುಂಗು ಅಲಿಯಾಸ್ ಬದ್ರು ಸಹ ಸೇರಿದ್ದಾರೆ. ಎನ್ಕೌಂಟರ್ ಸ್ಥಳದಲ್ಲಿ ಭಾರೀ ಪ್ರಮಾಣದ ಶಸ್ತ್ರಾಸ್ತ್ರ ವಶಪಡಿಸಿಕೊಳ್ಳಲಾಗಿದೆ. ಹೃದಯ ಸ್ತಂಭನ ಅಥವಾ ಹೃದಯಾಘಾತ ಇತ್ತೀಚೆಗೆ ಮಾಮೂಲಿ ಎನ್ನುವಂತಾಗಿದೆ. ಹಿರಿ ಕಿರಿಯರೆನ್ನದೇ ಎಲ್ಲರಿಗೂ ಹೃದಯಾಘಾತ ಕಾಡ್ತಿದೆ. ಉತ್ತರ ಪ್ರದೇಶದಲ್ಲಿ ಶಾಲಾ ಬಾಲಕನೂ ಕೂಡ ಹೃದಯಾಘಾತಕ್ಕೊಳಗಾಗಿ ಮೈದಾನದಲ್ಲಿ ಸಾವಿಗೀಡಾಗಿದ್ದಾನೆ. ಅಲಿಗಢ್ನಲ್ಲಿ ಈ ಘಟನೆ ನಡೆದಿದೆ. ಕ್ರೀಡಾಕೂಟಕ್ಕೆಂದು ತಯಾರಿ ನಡೆಸುವ ಸಂದರ್ಭದಲ್ಲಿ ಹದಿನಾಲ್ಕು ವರ್ಷದ ಬಾಲಕನೊಬ್ಬ ಕುಸಿದು ಬಿದ್ದು ಮೃತಪಟ್ಟಿದ್ದಾನೆ. ಬಾಲಕನನ್ನ ಮೋಹಿತ್ ಚೌಧರಿ ಎಂದು ಗುರುತಿಸಲಾಗಿದೆ. ಪೊಲೀಸರ ಪ್ರಕಾರ ಮಾಮೂಲಿ ಅಭ್ಯಾಸದಂತೆ ಮೋಹಿತ್ ಶುಕ್ರವಾರವೂ ಶಾಲಾ ಮೈದಾನದಲ್ಲಿ ತನ್ನ ಸ್ನೇಹಿತರೊಂದಿಗೆ ಪ್ರಾಕ್ಟೀಸ್ ಮಾಡುತ್ತಿದ್ದ ಎನ್ನಲಾಗಿದೆ. ಆದರೆ ಓಡುವ ಸಂದರ್ಭದಲ್ಲಿ ಕುಸಿದು ಬಿದ್ದು ಪ್ರಜ್ಞಾಹೀನನಾಗಿದ್ದಾನೆ. ಕೂಡಲೇ ಆತನನ್ನ ಆಸ್ಪತ್ರೆಗೆ ದಾಖಲಿಸಿದ್ರೂ ಬಾಲಕ ಬದುಕುಳಿಯಲಿಲ್ಲ ಅಂತ ಶಾಲಾ ಮೂಲಗಳು ತಿಳಿಸಿವೆ. ಕೆಲವೊಮ್ಮೆ ನಾವು ಮಾಡುವ ಸಣ್ಣ ಎಡವಟ್ಟುಗಳು ನಮ್ಮ ಜೀವನವನ್ನೇ ಬಲಿ ಪಡೆಯಬಹುದು. ಇದಕ್ಕೆ ತಾಜಾ ಉದಾಹರಣೆ ಅನ್ನುವ ಹಾಗೆ ಚಲಿಸುತ್ತಿದ್ದ ಎಸಿ ಬಸ್ಸಿನ ಬಾಗಿಲು ತೆರೆದು ಬಾಯಲ್ಲಿದ್ದ ಪಾನ್ ಉಗುಳಲು ಹೋದ ವ್ಯಕ್ತಿಯೊಬ್ಬ ಬಿದ್ದು ಸಾವಿಗೀಡಾಗಿದ್ದಾನೆ. ಉತ್ತರ ಪ್ರದೇಶದ ಪೂರ್ವಾಂಚಲ್ ಎಕ್ಸ್ಪ್ರೆಸ್ ವೇನಲ್ಲಿ ಈ ಘಟನೆ ನಡೆದಿದೆ. ಅಂದಹಾಗೆ ಚಲಿಸುತ್ತಿದ್ದ ಬಸ್ನಲ್ಲಿ ಪಾನ್ ಉಗುಳಲು ಬಾಗಿಲು ತೆರೆದ ಕಾರಣ ನಲವತ್ತೈದು ವರ್ಷದ ಪ್ರಯಾಣಿಕ ಬಸ್ನಿಂದ ಬಿದ್ದು ಸಾವನ್ನಪ್ಪಿದ್ದಾನೆ.
ಬಸ್ಸು ಅಜಂಗಢದಿಂದ ಲಕ್ನೋಗೆ ತೆರಳುತ್ತಿತ್ತು ಎನ್ನಲಾಗಿದೆ. ಬಸ್ ಬಾಲ್ದಿರೈ ಪೊಲೀಸ್ ಠಾಣೆ ವ್ಯಾಪ್ತಿಯ ಬಿಹಿ ಗ್ರಾಮದ ಬಳಿ ತಲುಪ್ತಾ ಇದ್ದಂತೆ ಪ್ರಯಾಣಿಕನೊಬ್ಬ ಪಾನು ಉಗುಳಲು ಚಲಿಸುತ್ತಿದ್ದ ಬಸ್ನ ಬಾಗಿಲು ತೆರೆದಿದ್ದಾನೆ. ಈ ವೇಳೆ ನಿಯಂತ್ರಣ ತಪ್ಪಿ ಬಸ್ನಿಂದ ಬಿದ್ದಿದ್ದಾನೆ. ಕೂಡಲೇ ಬಸ್ ನಿಲ್ಲಿಸಿದ್ರು ಆ ವ್ಯಕ್ತಿ ಸಾವಿಗೀಡಾಗಿದ್ದಾನೆ ಅಂತ ಸ್ಥಳೀಯ ಹೆದ್ದಾರಿ ಅಧಿಕಾರಿಗಳು ತಿಳಿಸಿದ್ದಾರೆ. ಅಮೆರಿಕದಲ್ಲಿ ಅಭೂತ ಗೆಲುವಿನೊಂದಿಗೆ ಅಧಿಕಾರಕ್ಕೆ ಬಂದಿರುವ ಡೊನಾಲ್ಡ್ ಟ್ರಂಪ್ ಭಾರತೀಯ ಮೂಲದವರಿಗೆ ಆಯಕಟ್ಟಿನ ಸ್ಥಾನಗಳನ್ನೇ ನೀಡ್ತಾ ಇದ್ದಾರೆ. ಇದೀಗ ಫೆಡರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಮುಖ್ಯಸ್ಥರನ್ನಾಗಿ ಕಶ್ಯಪ್ ಕಾಶ್ ಪಟೇಲ್ರನ್ನ ಆಯ್ಕೆ ಮಾಡಿದ್ದಾರೆ. ಈ ಹಿಂದೆ ಟ್ರಂಪ್ ಆಡಳಿತಾವಧಿಯಲ್ಲಿ ಅವರಿಗೆ ಆಪ್ತ ಸಲಹೆಗಳನ್ನು ನೀಡುತ್ತಿದ್ದ ಕಾಶ್ ಪಟೇಲ್ ಟ್ರಂಪ್ ಅವರ ಪರಮಾಪ್ತರೆಂದೇ ಗುರುತಿಸಿಕೊಂಡಿದ್ದಾರೆ. ಪಕ್ಕಾ ಬಲಪಂಥೀಯ ವಿಚಾರಧಾರೆ ಹೊಂದಿರುವ ಪಟೇಲ್ ರಾಮ ಮಂದಿರ ವಿಚಾರದಲ್ಲೂ ಕೂಡ ಮೋದಿ ಸರ್ಕಾರದ ನಿಲುವನ್ನು ಅತ್ಯಂತ ಬಲವಾಗಿ ಸಮರ್ಥಿಸಿಕೊಂಡಿದ್ದರು. ಅಯೋಧ್ಯ ರಾಮ ಮಂದಿರದ ವಿಚಾರದಲ್ಲಿ ಪಾಶ್ಚಿಮಾತ್ಯ ಹಾಗೂ ಅಮೆರಿಕ ಮಾಧ್ಯಮಗಳ ಪೂರ್ವಾಗ್ರಹ ಪೀಡಿತ ವರ್ತನೆ ವಿರುದ್ಧ ಕಾಶ್ ಪಟೇಲ್ ಮಾತನಾಡಿದ್ದರು. ವೃತ್ತಿಯಲ್ಲಿ ವಕೀಲರಾಗಿರುವ ಕಾಶ್ ಪಟೇಲ್ ಸದ್ಯ ಎಫ್ಬಿಐಗೆ ಮುಖ್ಯಸ್ಥರಾಗಿ ಬರ್ತಾ ಇರೋದು ಹಲವರ ಹುಬ್ಬೇರಿಸುವಂತೆ ಮಾಡಿದೆ. ಪ್ರಮುಖವಾಗಿ ಪ್ರಸ್ತುತ ಬ್ಯೂರೋದ ನಿರ್ದೇಶಕರಾಗಿರುವ ಕ್ರಿಸ್ಟೋಫರ್ ವ್ರೇ ಅವರನ್ನ ಹೊರಹಾಕುವ ಉದ್ದೇಶದಿಂದಲೇ ಕಾಶ್ ಹೆಸರನ್ನ ಟ್ರಂಪ್ ಸೂಚಿಸಿದ್ದಾರೆ ಎನ್ನಲಾಗಿದೆ. ಕಶ್ಯಪ್ ಪಟೇಲ್ ಆಗಮನದಿಂದ ಎಫ್ಬಿಐನಲ್ಲಿ ಅಮೂಲಾಗ್ರ ಬದಲಾವಣೆಗೆ ಚಾಲನೆ ಸಿಗುವ ಸಾಧ್ಯತೆ ಇದೆ. ಅದರಲ್ಲೂ ಗುಪ್ತಚರ ಮಾಹಿತಿ ಸಂಗ್ರಹಿಸುವ ವಿಚಾರದಲ್ಲಿ ನಿಯಮಾವಳಿ ಬದಲಾವಣೆಯಾಗಲಿದೆ ಎನ್ನಲಾಗಿದೆ. ಆದರೆ ಕಶ್ಯಪ್ ಪಟೇಲ್ ನಾಮನಿರ್ದೇಶನ ಸೆನೆಟ್ ವಿರೋಧ ವ್ಯಕ್ತಪಡಿಸುವ ಸಾಧ್ಯತೆ ಇದೆ. ಅಲ್ಲದೆ ಕೆಲ ರಿಪಬ್ಲಿಕನ್ ಸದಸ್ಯರಲ್ಲೇ ಕಾಶ್ ನೇಮಕವನ್ನ ವಿರೋಧಿಸ್ತಾ ಇದ್ದಾರೆ ಎನ್ನಲಾಗಿದೆ. ಇನ್ನು ಮುಂಬರುವ ಸರ್ಕಾರದಲ್ಲಿ ಕಾಶ್ ಆಯಕಟ್ಟಿನ ಸ್ಥಾನ ಹೊಂದುತ್ತಿದ್ದಂತೆ ಬಾಂಗ್ಲಾದೇಶದಲ್ಲಿ ತಳಮಳ ಶುರುವಾಗಿದೆ. ಹಿಂದೂ ವಿರೋಧಿ ಧೋರಣೆ ಅನುಸರಿಸುತ್ತಿರುವ ಮಧ್ಯಂತರ ಸರ್ಕಾರಕ್ಕೆ ಕಂಟಕ ಬರೋದು ಫಿಕ್ಸ್ ಆಗಿದೆ. ಪ್ರತಿಭಟನೆ, ಹಿಂಸಾಚಾರ ಹಾಗೂ ಆಂತರಿಕ ಬೇಗುದಿಯಿಂದ ಬಳಲ್ತಾ ಇರುವ ಪಾಕಿಸ್ತಾನಕ್ಕೆ ಬುಡಕಟ್ಟು ಸಮುದಾಯಗಳ ಸಂಘರ್ಷವೇ ದೊಡ್ಡ ತಲೆನೋವಾಗಿದೆ. ಖೈಬರ್ ಪ್ರಾಂತ್ಯದ ಕುರ್ರಂ ಪ್ರದೇಶದಲ್ಲಿ ಎರಡು ಬುಡಕಟ್ಟು ಸಮುದಾಯಗಳ ನಡುವೆ ನಿರಂತರ ಘರ್ಷಣೆ ನಡೆಯುತ್ತಾ ಇದೆ. ಕಳೆದ ಹತ್ತು ಹದಿನೈದು ದಿನಗಳಿಂದ ನಡೆಯುತ್ತಿರುವ ಹಿಂಸಾಚಾರದಲ್ಲಿ ಇಲ್ಲಿವರೆಗೆ ಒಟ್ಟು ನೂರ ಇಪ್ಪತ್ನಾಲ್ಕು ಮಂದಿ ಸಾವನ್ನಪ್ಪಿದ್ದಾರೆ, ನೂರ ಎಪ್ಪತ್ತೆಂಟಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ದಾರೆ ಅಂತ ಸ್ಥಳೀಯ ಪೊಲೀಸರು ತಿಳಿಸಿದ್ದಾರೆ. ನಮ್ಮ ಮಣಿಪುರದಲ್ಲಿ ನಡೆಯುತ್ತಿರುವ ಸಂಘರ್ಷದಂತೆಯೇ ಇಲ್ಲಿಯೂ ಎರಡು ಸಮುದಾಯಗಳು ಸಂಘರ್ಷಕ್ಕೆ ಇಳಿದಿವೆ. ಹೀಗಾಗಿ ಸಮಸ್ಯೆ ಬಿಗಡಾಯಿಸಿದೆ. ಸದ್ಯ ಕುರ್ರಂನಲ್ಲಿ ಇಂಟರ್ನೆಟ್ ಸೇವೆಗಳನ್ನು ಸ್ಥಗಿತಗೊಳಿಸಲಾಗಿದೆ. ಅಲ್ಲದೆ ಪೇಶಾವರ ಪರಚಿನಾರ್ ಮುಖ್ಯ ಹೆದ್ದಾರಿಯಲ್ಲಿ ಸಂಚಾರ ನಿರ್ಬಂಧಿಸಲಾಗಿದೆ. ಲೆಬನಾನ್ನಲ್ಲಿ ಕದನ ವಿರಾಮ ಜಾರಿಯಾಗಿದೆ. ಆದರೆ ಪ್ಯಾಲೆಸ್ತೀನ್ನಲ್ಲಿ ಮಾತ್ರ ಯಾವುದೇ ಧನಾತ್ಮಕ ಬೆಳವಣಿಗೆ ನಡೆದಿಲ್ಲ. ಭಾನುವಾರವೂ ಗಾಜಾದಲ್ಲಿ ಇಸ್ರೇಲಿ ಪಡೆಗಳ ದಾಳಿ ಮುಂದುವರೆದಿದೆ. ಉತ್ತರ ಗಾಜಾದಲ್ಲಿ ಉಗ್ರರ ಶಿಬಿರ ಹಾಗೂ ಸಂತ್ರಸ್ತರ ಟೆಂಟ್ಗಳನ್ನು ಗುರಿಯಾಗಿಸಿಕೊಂಡು ದಾಳಿ ನಡೆಸಲಾಗಿದೆ. ಘಟನೆಯಲ್ಲಿ ಹದಿನೈದು ಜನರು ಮೃತಪಟ್ಟಿದ್ದಾರೆ ಅಂತ ಗಾಜಾ ಆರೋಗ್ಯ ಸಚಿವಾಲಯ ತಿಳಿಸಿದೆ.
ನೂಸಿರತ್, ಖಾನ್ ಯೂನಿಸ್ ಹಾಗೂ ಗಾಜಾ ನಗರ ಪ್ರದೇಶಗಳಲ್ಲಿ ಈ ದಾಳಿ ಕೇಂದ್ರೀಕೃತವಾಗಿತ್ತು ಎನ್ನಲಾಗಿದೆ. ಅಲ್ಲದೆ ಈಜಿಪ್ಟ್ ಗಡಿಯಲ್ಲೂ ಇಸ್ರೇಲಿ ಪಡೆಗಳು ಬಾಂಬ್ ದಾಳಿ ನಡೆಸಿವೆ ಎನ್ನಲಾಗಿದೆ. ಇನ್ನು ಇದರ ನಡುವೆ ಏಕಾಂಗಿಯಾಗಿರುವ ಹಮಾಸ್ ಜೊತೆ ಕೈರೋ ಶಾಂತಿ ಪ್ರಸ್ತಾವನೆಯ ಮಾತುಗಳನ್ನು ನಡೆಸ್ತಾ ಇದೆ. ಖುದ್ದು ಹಮಾಸ್ ಮುಖಂಡರೇ ಮಾತುಕತೆಗೆ ದುಂಬಾಲು ಬಿದ್ದಿದ್ದಾರೆ ಎನ್ನಲಾಗಿದೆ. ಕೈಯಲ್ಲಿ ಕಾಸಿಲ್ಲ, ಕೆಲಸವಿಲ್ಲ, ಇರಲು ಸ್ವಂತದ್ದು ಎನ್ನುವಂತಹ ಜಾಗವೂ ಇರಲಿಲ್ಲ. ಆದರೂ ಈತ ಐಷಾರಾಮಿ ಹೋಟೆಲ್ಗಳಲ್ಲೇ ತಿಂದುಂಡು ಮಜವಾಗಿದ್ದ. ಅರೆ, ದುಡ್ಡಿಲ್ಲದಿದ್ರೆ ಇದೆಲ್ಲ ಹೇಗೆ ಸಾಧ್ಯ ಅಂತ ನೀವು ಕೇಳಬಹುದು. ಅದೇ ಅವನ ಸ್ಪೆಷಾಲಿಟಿ. ಅಂದಹಾಗೆ ಈ ಖತರ್ನಾಕ್ ಆಸಾಮಿ ಉಳಿಯಲು ಜಾಗವಿಲ್ಲದ ಕಾರಣ ದೊಡ್ಡ ದೊಡ್ಡ ಹೋಟೆಲು, ರೆಸಾರ್ಟ್ಗಳಿಗೆ ಹೋಗಿ ಬಳಸಿದ ಕಾಂಡಮ್, ಜಿರಳೆಗಳು, ಕೂದಲುಗಳನ್ನು ತಾನೇ ಇಟ್ಟು ಶುಚಿತ್ವದ ಪ್ರಶ್ನೆ ಎತ್ತುತ್ತಿದ್ದ. ಇದರಿಂದ ಭಯಗೊಂಡ ಹೋಟೆಲ್ನವರು ಈತನಿಗೆ ಫ್ರೀಯಾಗಿ ಉಳಿಯಲು ಅವಕಾಶ ನೀಡ್ತಾ ಇದ್ರಂತೆ. ಚೀನಾದ ಜೆಜಿಯಾಂಗ್ ಪ್ರಾಂತ್ಯದ ಲಿನೈ ಪಟ್ಟಣದ ಈ ಯುವಕ ಕಳೆದ ಹತ್ತು ತಿಂಗಳ ಅವಧಿಯಲ್ಲಿ ಮುನ್ನೂರಕ್ಕೂ ಹೆಚ್ಚು ಹೋಟೆಲ್ಗಳಿಗೆ ವಂಚಿಸಿದ್ದಾನಂತೆ. ಈ ಕುರಿತು ಚೀನಾ ಪತ್ರಿಕೆಯೊಂದು ವರದಿ ಮಾಡಿದೆ. ಆದರೆ ಇತ್ತೀಚೆಗೆ ಹೀಗೆ ಯಾಮಾರಿಸಲು ಹೋಗಿ ಸಿಕ್ಕಿಬಿದ್ದಿದ್ದಾನೆ. ಸದ್ಯ ಈ ಯುವಕನನ್ನ ಚೀನಾ ಪೊಲೀಸರು ಬಂಧಿಸಿದ್ದಾರೆ. ದುಡ್ಡಿದ್ದವರಿಗೆ ಈ ದುನಿಯಾ, ಹಣವಿದ್ದವರು ಏನ್ ಮಾಡಿದ್ರು ಚೆನ್ನ. ಅಂತೆಯೇ ಇಲ್ಲೊಬ್ಬರು ಗೋಡೆಗೆ ಅಂಟಿಸಿದ್ದ ಬಾಳೆಹಣ್ಣಿನ ಕಲಾಕೃತಿಯನ್ನ ಆರು ಪಾಯಿಂಟ್ ಎರಡು ಮಿಲಿಯನ್ ಕೊಟ್ಟು ಖರೀದಿಸಿದ್ದಾರೆ. ಕ್ರಿಪ್ಟೋ ಕರೆನ್ಸಿ ಉದ್ಯಮಿ ಜಸ್ಟಿನ್ ಸನ್ ಹರಾಜಿನಲ್ಲಿ ಆರು ಪಾಯಿಂಟ್ ಎರಡು ಮಿಲಿಯನ್ ಡಾಲರ್ ಹಣ ಖರ್ಚು ಮಾಡಿ ಈ ಕಲಾಕೃತಿಯನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಹಾಂಗ್ಕಾಂಗ್ನ ಖಾಸಗಿ ಹೋಟೆಲ್ನಲ್ಲಿ ಕಲಾಕೃತಿಯ ಪ್ರದರ್ಶನ ನಡೆದಿತ್ತು. ಈ ವೇಳೆ ಕಲಾಕೃತಿ ವೀಕ್ಷಿಸಿದ ಜಸ್ಟಿನ್ ಸನ್, ಇದೊಂದು ಅದ್ಭುತ ಗೋಡೆ ಮೇಲೆ ಟೇಪ್ ಹಾಕಿ ಅಂಟಿಸಿದ್ದ ಬಾಳೆಹಣ್ಣು ಕಲಾಕೃತಿ ನಿಜಕ್ಕೂ ಐಕಾನಿಕ್ ಅಂತ ಬಣ್ಣಿಸಿದ್ದಾರೆ. ಅಂದ ಹಾಗೆ ಇಟಾಲಿಯನ್ ಕಲಾವಿದ ಮೌರಿಜಿಯೋ ಕ್ಯಾಟೆಲನ್ ಈ ಕಲಾಕೃತಿಯನ್ನ ರಚಿಸಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.